ಹಾಯ್ ಎಲ್ರಿಗೂ ನಮಸ್ಕಾರ. This is Sushmita Keerthi Prasad. ಇವತ್ತು ನಾನು ಮಕ್ಳಿಗೊಂದೊಳ್ಳೆ ಮೀಶೋ ಪ್ರಾಡಕ್ಟ್ಸ್ನ ತರಿಸಿದ್ದೀನಿ. ಸೊ ಇದು Meesho haul ಅಂತಲೇ ಹೇಳ್ಬೋದು. Welcome to Sukee YouTube channel. ನಾನು ಒಂದು ಸಿಕ್ಸ್ ಪ್ರಾಡಕ್ಟ್ಸ್ನ ಆರ್ಡರ್ ಮಾಡಿದ್ದೆ, ಬಟ್ ನಾಲ್ಕೇ ಬಂದಿರೋದು. ಇನ್ನು ಟೂ ಬಂದರೆ ನೆಕ್ಸ್ಟ್ ವೀಡಿಯೋ ಇಲ್ಲ ನೆಕ್ಸ್ಟ್ ಯಾವ್ದಾದ್ರು ವೀಡಿಯೋ ಅಪ್ಲೋಡ್ ಮಾಡಿದ್ರೆ ಅದರಲ್ಲಿ ನಾನು ಅಟ್ಯಾಚ್ ಮಾಡಿರ್ತೀನಿ. ಸೊ ಇದು ಹೇಗಿರುತ್ತೆ, ಸೆವೆನ್ ಡೇಸ್ ಅಷ್ಟೇ ಅಲ್ವಾ ರಿಟರ್ನ್ ಇರೋದು, ಹಾಗಾಗಿ ಹೆಂಗಿರುತ್ತೆ ಏನು ಅಂತ ನೋಡಬೇಕು ಇವಾಗ. ಇಲ್ಲಾಂದರೆ ರಿಟರ್ನ್ ಇರಲ್ಲ ಏನಾದರೂ ಪ್ರಾಬ್ಲಮ್ ಇದ್ದರೆ. ಹಾಗಾಗಿ ನಾನು ಬೇಗ ಓಪನ್ ಮಾಡ್ತಾ ಇದ್ದೀನಿ. ಸೊ Meesho ಹಾಲ್ನ ಸ್ಟಾರ್ಟ್ ಮಾಡೋಣ. ಬೆಳಗ್ಗೆ ಬೆಳಗ್ಗೆನೆ ಮಳೆ ಬರ್ತಾಯಿದೆ, ತುಂಬಾ ಚಳಿ ಇದೆ. ಪಾಪು ಮಲಗಿದಾಗ ವಿಡಿಯೋ ಮಾಡೋಣ ಅಂತ ಸ್ಟಾರ್ಟ್ ಮಾಡಿದ್ರೆ ಬಟ್ ಅವನು ಎದ್ದೇ ಬಿಟ್ಟಿದ್ದಾನೆ. ಸೊ ಫಟಾಫಟ್ ಅಂತ ವಿಡಿಯೋ ಮುಗಿಸೋಣ. ಸೊ ಬನ್ನಿ. Say hi. ಅಮ್ಮ ವಿಡಿಯೋ ಮಾಡ್ತಾಳೆ. ಹಾಂ, ಪಾಪು ಸೈಲೆಂಟಾಗಿ ಆಟಾಡ್ಕೋಬೇಕು ಆಯ್ತಾ ಬಂಗಾರಿ? ಹಾಂ, ಅಮ್ಮ ನಿಂಗೆ ಏನೇನೋ ತರಿಸಿದಾಳೆ ಕಂದ. ಇಂದು ಆಟಾಡ್ತಾ ಇರು, ಅಮ್ಮ ವಿಡಿಯೋ ಮಾಡ್ಕೋತೀನಿ. ಹಾಂ, ಓಕೆ, ಇವಾಗ ಫಸ್ಟ್ ಪ್ರಾಡಕ್ಟ್ನ ಓಪನ್ ಮಾಡ್ತಾ ಇದ್ದೀನಿ. ನೋಡೋಣ ಬನ್ನಿ ಇದೇನು ಅಂತ. ಓ, ಇದು Pillow. ಅಂದರೆ ಇದರಲ್ಲಿ ಎಲ್ಲ ಥರ ಮಕ್ಕಳಿಗೆ ಯೂಸ್ಫುಲ್ ಆಗುವಂಥ Pillow ಇದು. ನಾನು ಅಂದ್ಕೊಂಡೆ ಸ್ವಲ್ಪ ದೊಡ್ಡ ಸೈಜೇ ಬರುತ್ತೆ ಅಂತ, ಬಟ್ ನೋಡೋಣ. ನೋಡಿ, A B C D A B C D forms, ಮತ್ತು ಅದ್ರ ಜೊತೆಗೆ one two three fruits, shapes, ಮತ್ತು ಕಲರ್ಸು, ಬೇಬಿ, ಮತ್ತು ಮಂತ್ಸು, ಡೇಸ್ ಆ್ಯಂಡ್ ವೀಕ್ಸು, ಅದ್ರ ಜೊತೆಗೆ ಹಿಂದಿ ಕೂಡ ಇದೆ, ಮತ್ತು ಗುಡ್ ಹ್ಯಾಬಿಟ್ಸ್ ಕೂಡ ಕೊಟ್ಟಿದ್ದಾರೆ. ಹ್ಮ್ ಹ್ಯಾಬಿಟ್ಸ್ ಕೂಡ ಕೊಟ್ಟಿದ್ದಾರೆ. ಇದಾದಮೇಲೆ ಲಾಸ್ಟಲ್ಲಿ ಇಂಡಿಯಾ ಮ್ಯಾಪ್ ಕೂಡ ಇದೆ. ಸೊ ಎಲ್ಲ ಮೆನ್ಷನ್ ಆಗಿದೆ. ಇವಾಗ ಅವನಿಗೆ ಸಿಕ್ಸ್ ಮಂತ್ ಆಗಿರೋದ್ರಿಂದ ಸ್ವಲ್ ಸಾರಿ ಏಯ್ಟ್ ಮಂತ್ಸ್ ಆಗಿರೋದ್ರಿಂದ ಅವನೆಲ್ಲ ಕಲಿತಾ ಇದ್ದಾನೆ. ನೋಡೋಣ, ಯೂಸ್ಫುಲ್ ಆಗುತ್ತೆ ಅಂತ ಅನ್ಕೋತೀನಿ. ಅವ್ನಿಗೆ ಇವಾಗಿಂದಲೇ ಬುಕ್ ಇಂಟ್ರಡ್ಯೂಸ್ ಮಾಡ್ಬೋದಲ್ಲ, ಸೊ ಹಾಗಾಗಿ ಬಾಡಿ ಪಾರ್ಟ್ಸ್ ಕೂಡ ಇದೆ. ಯೂಸ್ಫುಲ್ ಪ್ರಾಡಕ್ಟ್ ಅಂತಲೇ ಹೇಳ್ಬೋದು. ನಿ ಇದು ರೇಟು ನಾನು ಇಲ್ಲಿ ಮೆನ್ಷನ್ ಮಾಡಿರ್ತೀನಿ, ಯಾಕೆಂದರೆ ಇಷ್ಟು ಐಟಮ್ಸ್ ಆರ್ಡ್ರ್ ಮಾಡಿರೋದ್ರಿಂದ ಯಾವ್ದ್ಯಾವುದು ಎಷ್ಟೆಷ್ಟು ಅಂತ ಗೊತ್ತಿಲ್ಲ, ಇಲ್ಲಿ ಹಾಕಿರ್ತೀನಿ ನೋಡ್ಕೊಳ್ಳಿ. ಓಕೆ, ಇವಾಗ ನೆಕ್ಸ್ಟ್ ಪ್ರಾಡಕ್ಟ್ನ ಓಪನ್ ಮಾಡೋಣ. ಇದು T shirts, pack of five ಅನಿಸುತ್ತೆ. ಹಾಂ, ಏಕೆಂದರೆ ಅವನಿಗೆ ಬೇಸಿಗೆ ಅಂದ್ಬಿಟ್ಟು ನಾನು ಬರೀ ಇಲ್ಲಿ ಟೈ ಮಾಡ್ತಾರಲ್ಲ, ಕಟ್ತಾರಲ್ಲ ಅಂಥದ್ದು ಮಾತ್ರ ತಗೊಂಡಿದ್ದೆ ಸೆಕೆಗಾಲ ಅಂತ. ಬಟ್ ಇವಾಗ ಚಳಿ ಸ್ಟಾರ್ಟ್ ಆಗಿರೋದ್ರಿಂದ ಅವನ ಹತ್ರ ಫುಲ್ ಆರ್ಮ್ಸ್ದು ಒಂದು ಎರಡರಿಂದ ಮೂರು ಟೀ ಶರ್ಟ್ ಇದೆ ಅಷ್ಟೇ. ಚಳಿ ಅಂದ್ಬಿಟ್ಟು ನಾನು ಈ ಪ್ಯಾಕ್ ಆಫ್ ಫೈವ್ ಟೀ ಶರ್ಟ್ಸ್ನ ತರಿಸಿದ್ದೀನಿ ಫುಲ್ ಆರ್ಮ್ಸ್ದು. ನಾನು ಇದು ಸಿಕ್ಸ್ ಟು ಟ್ವೆಲ್ ಮಂತ್ಸ್ದು ತರಿಸಿದ್ದೀನಿ. ನೋಡಿ, ಮಕ್ಕಳನ್ನ ಇಟ್ಕೊಂಡು ವಿಡಿಯೋ ಮಾಡೋದು ಎಷ್ಟು ಕಷ್ಟ. ಏ ಆಯ್ತು ಇರಲ್ಲ ಬಂಗಾರಿ, ನೀನು ಆಟ ಬಾರೋ ಇಲ್ಲಿ ಕಂದ. ಆಮೇಲೆ ಹ್ಞೂ ಯಾಕೆಂದರೆ ಮಕ್ಳಿಗೆ ಎಷ್ಟು ಬಟ್ಟೆ ಇದ್ರೂ ಸಾಲಲ್ಲ. ಈ ಮಂತ್ ತರಿಸಿದ್ರೆ ನೆಕ್ಸ್ಟ್ ಮಂತ್ ಅಷ್ಟರಲ್ಲಿ ಟೈಟಾಗಿ ಹೋಗುತ್ತೆ ಕರೆಕ್ಟಾಗಿ ತರಿಸಿದ್ರೆ. ಇವಾಗ ಅವ್ರಿಗೆ ಲೂಸ್ ಲೂಸ್ ಹಾಕಿದ್ರು ಅಷ್ಟೊಂದು ಚೆನ್ನಾಗಿರಲ್ಲ, ಹಾಗಾಗಿ ಒಂದೊಂದೇ ಒಂದೊಂದೇ ತರಿಸ್ಕೋತಾ ಇದ್ದೀನಿ. ವಾವ್, ಕ್ವಾಲಿಟಿ ಕೂಡ ಚೆನ್ನಾಗಿದೆ. ಆಗುತ್ತಾ ಪಾಪುಗೆ? ಒಂದು ಗ್ರೇ ಕಲರ್ ಬಂದಿದೆ, ಪ್ಲೇಯಿಂಗ್ ಫುಟ್ ಅನ್ ಫುಟ್ಬಾಲ್ ಅಂತ ಬಂದಿದೆ. ಕ್ವಾಲಿಟಿ ನಿಜ ಚೆನ್ನಾಗಿದೆ. ಇಷ್ಟು ಕಮ್ಮಿ ಅಮೌಂಟ್ಗೆ ಒಂದು I T shirt ಅಂದರೆ ಪರವಾಗಿಲ್ಲ. ಆಗುತ್ತಾ ಇಲ್ವೋ, ಸ್ವಲ್ಪ ಲೂಸೇ ಅನಿಸುತ್ತೆ, ನೋಡೋಣ. ಒಂದು ಗ್ರೇ ಕಲರು, ಇನ್ನೊಂದು sky blue colour, hello little crab ಅಂತ ಬಂದಿದೆ. ಮತ್ತು ಒಂದು purple colour, beach play time ಅಂತ ಇದೆ ಒಂದು. ಇನ್ನೊಂದು ಲೈಟ್ ಆರೆಂಜ್ ಕಲರು, ಇಲ್ಲಿ ಗ್ರಾಫೀಲ್ಡ್ ಅಂತ ಇದೆ.
ಇನ್ನೊಂದು ಮೆರೂನ್ ಕಲರು, ಇನ್ನೊಂದು ಮೆರೂನ್ ಕಲರ್ ಇದೆ. ಸ್ಲ್ಯಾಮ್ ಡಂಕ್ ಸ್ಲ್ಯಾಮ್ ಡಂಕ್ ಅಂತ ಇದೆ. ಚೆನ್ನಾಗಿದೆ ನಿಜ, ಕ್ವಾಲಿಟಿ ತುಂಬಾ ಚೆನ್ನಾಗಿದೆ, ಸಾಫ್ಟಾಗಿದೆ. One two three four five ನಿಜ ವರ್ತಿದೆ ಇದು. ಅವನಿಗೆ ಸೈಜ್ ನೋಡ್ತೀನಿ, ಸ್ವಲ್ಪ ಲೂಸ್ ಆಯಿತು ಅಂದರೆ ಎಕ್ಸ್ಚೇಂಜ್ ಮಾಡ್ಕೋತೀನಿ. ರಿಟರ್ನ್ ಅಂತೂ ಮಾಡಲ್ಲ, ಎಕ್ಸ್ಚೇಂಜ್ ಮಾಡ್ಕೋತೀನಿ. ಹಾಕಿ ನೋಡ್ತೀನಿ ನಾನು. ನೆಕ್ಸ್ಟ್ ಪ್ರಾಡಕ್ಟು ಇದು ಕೂಡ ಬಟ್ಟೆನೇ. Pack of three ತರಿಸಿದ್ದೀನಿ. ಇದು ಸೆಟ್ಟು, ಪ್ಯಾಂಟು ಮತ್ತು ಫುಲ್ ಆರ್ಮ್ಸ್ದೇ ಟೀ ಶರ್ಟ್ಸ್ ಬರುತ್ತೆ. ಸೊ ಚಳಿ ಅಲ್ವಾ, ಬೆಚ್ಚಗಿರಲಿ ಅಂದ್ಬಿಟ್ಟು ನೈಟ್ ವೇರ್ ಥರ ತರಿಸಿದ್ದೀನಿ ನಾನು. ವಾವ್, ನಿಜ ಇದು ಕೂಡ ಎಷ್ಟು ಚೆನ್ನಾಗಿದೆ ಗೊತ್ತಾ, ಬೆಚ್ಚಗಿದೆ. ಇದು ಸೆಟ್ ನೋಡಿ, ಈ ಥರ ಫುಲ್ ಆರ್ಮ್ಸ್ದು ಶರ್ಟ್ ಬರುತ್ತೆ. ಬಟನ್ಸು ಮೇಯ್ನ್ ನಾನು ಬಟನ್ಸ್ ನೋಡಿ ತರಿಸಿದೆ, ಯಾಕೆಂದರೆ ಅವನಿಗೆ ಟೀ ಶರ್ಟ್ ಥರ ಹಾಕೋದು ತೆಗೆಯೋದು ಸ್ವಲ್ಪ ಕಷ್ಟ ಅನಿಸುತ್ತೆ. ಹಾಗಾಗಿ ನಾನು ಈ ಥರ ಬಟನ್ಸು ನೋಡಿ ತರಿಸಿದ್ದೀನಿ. ಇದ್ರಲ್ಲಿ ಕಮ್ಮಿ ರೇಟ್ದು ಇತ್ತು, ಬಟ್ ಅದು ಟೀ ಶರ್ಟ್ಸ್ ಥರ ಇತ್ತು. ನನಗೆ ಬಟನ್ಸ್ ಬೇಕಿತ್ತು ಅಂತ ಬಟನ್ಸ್ ಥರ ತರಿಸಿದ್ದೀನಿ. ನೋಡಿ, ಇದರದ್ದು ಸೆಟ್ಟು ಪ್ಯಾಂಟ್ ಕೂಡ ಇದೆ. ಓಕೆ, ಕ್ವಾಲಿಟಿ ಹ್ಞೂ ಓಕೆ, ಸ್ಮೆಲ್ ಚೆನ್ನಾಗಿದೆ. ಅದು ಬ್ರೌನ್ ಕಲರ್ ಒಂದು, ಅದ್ರ ಜೊತೆಗೆ ಗ್ರೇ ಕಲರ್ ಒಂದು ಮ್ಯಾಚಿಂಗ್ ಪ್ಯಾಂಟ್ ಕೊಟ್ಟಿದ್ದಾರೆ. ಅದ್ರ ಜೊತೆಗೆ ಬ್ಲೂ ಕಲರ್ ಒಂದು ಸೊ ಪ್ಯಾಂಟ್ ಕೊಟ್ಟಿದ್ದಾರೆ. ಪ್ಯಾಂಟ್ ಆಗುತ್ತಾ ಅನ್ನೋ ಡೌಟು ಇದ್ಯಾಕೋ ಇದು ಲೂಸ್ ಅನಿಸುತ್ತೆ, ಇದು ಟೈಟ್ ಅನಿಸುತ್ತೆ. ಒಂದ್ಸಲ ಹಾಕಿ ನೋಡ್ತೀನಿ. ಓಕೆ, ಇವಾಗ last but not the least product ಇದು ಏನು ಅಂದರೆ, ಪಾಪುಗೆ ನೈನ್ ಮಂತ್ಸ್ ಆಗ್ತಾಯಿದೆ ಇನ್ನೊಂದು ನೆಕ್ಸ್ಟ್ ವೀಕ್ಗೆ. ಸೊ ಹಾಗಾಗಿ ಅವನಿಗೆ, ಹೌದು ನಿಮಗೆಲ್ಲ ಒಂದು ವಿಷಯ ಹೇಳಲೇ ಇಲ್ಲ, ಪಾಪುಗೆ ಹಲ್ಲು ಬಂದಿದೆ. ಹಾಗಾಗಿ I got my first teeth ಅಂತ ಪ್ರಾಡಕ್ಟ್ ತರಿಸಿದ್ದೀನಿ. ಸೊ ಅದರಲ್ಲೇ ನೈನ್ ಮಂತಿದು ಬರ್ಡೇ ಕೂಡ ಮಾಡೋಣ ಅಂತ ಅಂದ್ಕೊಂಡು ಪ್ರಾಡಕ್ಟ್ನ ತರಿಸಿದ್ದೀನಿ. ತಗೋಕಂದ. ಹ್ಞೂ, ಇದು ನಿಂಗೆ, ಇದು ನಿಂಗೆ, ಇದು ನಿಂಗೆ. ಇದು ಕತ್ರಿ ಬೇಡ ಕಂದಮ್ಮ.
ಹೋ ಹೋ ಹ್ಞೂ ಓಕೆ, ಇದರಲ್ಲಿ ಏನೇನು ಬಂದಿದೆ ಅಂದರೆ, ಇಲ್ಲ ಕಂದ ಪಾಪು ಕುಚು ಇಲ್ಲ ಆಟಾಡು. ಸೊ ಇದರಲ್ಲಿ ಏನೇನು ಬಂದಿದೆ ಅಂದರೆ, ಇರು ಪಾಪು. ಓಕೆ, ಇದು ಟೇಪು, ಡಬಲ್ ಟೇಪ್ ಇದೆಯಲ್ಲ, ಆ ಡಬಲ್ ಟೇಪು ಬಲೂನ್ಸ್ಗೆ ಅನಿಸುತ್ತೆ. ಅದ್ರ ಜೊತೆಗೆ ಬಲೂನ್ಸ್ ಕೂಡ ಕೊಟ್ಟಿದ್ದಾರೆ. ಒಂದು ಟೆನ್ ಇರ್ಬೋದು ಅನಿಸುತ್ತೆ ಇದರಲ್ಲಿ, ಒಂದು ಟೆನ್ ಟು ಫಿಫ್ಟೀನ್ ಇರುತ್ತೆ ಅಷ್ಟೇ ಬಲೂನ್ಸು. ಇದೊಂದು ಟೇಪ್ ಕೊಟ್ಟಿದ್ದಾರೆ. ಹ್ಞೂ ತಗೋಕಂದ, ಆಟಾಡು ಬಲೂನಲ್ಲಿ. ಹ್ಞೂ ಆಮೇಲೆ ಸ್ಟಿಕ್ಸ್ ಕೊಟ್ಟಿದ್ದಾರೆ, ಯಾಕೆಂದರೆ ಇದೆಲ್ಲ ಇದೆ ಅಲ್ಲ, ಸೊ ಅದಕ್ಕೆ ಸ್ಟಿಕ್ಸ್ ಕೊಟ್ಟಿದ್ದಾರೆ. ಇದು ಕಾಣಿಸ್ತಾ ಇದೆಯಾ ನಿಮಗೆ? ಬೆಳಕು ಕಾಣಿಸ್ತಾ ಇದೆ ಅನಿಸುತ್ತೆ. ಇಂದಮ್ಮ. ಹ್ಞೂ ಈ ಟೂತ್ ಪಿಕ್ ಇರುತ್ತಲ್ಲ, ಅದೇ ಥರ ದೊಡ್ಡ ಸ್ಟಿಕ್ಸ್ ಇದು. ಹ್ಞೂ ಕಳ್ಳರು ಇದರಲ್ಲೂ ಉಳಿಸ್ಬಿಟ್ಟಿದ್ದಾರೆ ನೋಡಿ. ಫಸ್ಟೆಲ್ಲ ಏನು ಮಾಡ್ತಿದ್ರು ಅಂದರೆ ಈ ಥರ ಸ್ಟಿಕ್ ಮಾಡೇ ಕೊಟ್ಬಿಡ್ತಿದ್ರು, ಬಟ್ ಇವಾಗ ನಮಗೆ ಸ್ಟಿಕ್ ಮಾಡೋಕೆ ಕೊಟ್ಬಿಟ್ಟಿದ್ದಾರೆ. ಎರಡು ಒಂದು ಒಂದು ದೊಡ್ಡ ಮೀಸೆ, ಒಂದು ಚಿಕ್ಕ ಮೀಸೆ, ಅದ್ರ ಜೊತೆಗೆ ಕ್ರಾವಿಟಿ ಫ್ರೀ, ಅದ್ರ ಜೊತೆಗೆ ಕ್ರಾವಿಟಿ ಫ್ರೀ ಅಂತ ಇದೆ. ಇದು main, I got my first tooth ಅಂತ ಇದೆ. <laughs> I love my dad. ನಿಮ್ಗೆ ಕಾಣಿಸ್ತಾ ಇದೆಯಾ ಇಲ್ವೋ ಗೊತ್ತಿಲ್ಲ. I love my dad ಅಂತ ಇದೆ. ಇದು ನೋಡಿ ಹಲ್ಲು ಎಷ್ಟು ಚೆನ್ನಾಗಿದೆ. ಒಂದು ಚಾಕ್ಲೇಟು, ಇದೊಂದು ಟೀತು. ಹ್ಞೂ ಇದು ಯಾಕೆ ಮಿರರ್ ಥರ ಕೊಟ್ಬಿಟ್ಟಿದ್ದಾರೆ ಟೂತ್ ಅಂತ? ಇದು ಟೂತೆ, ಹ್ಯಾಪಿ ಟೂತಿಂಗು, ಸೆ ಚೀಸ್ ಅಂತ ಇದೆ. ಇದಕ್ಕೆಲ್ಲ ಸ್ಟಿಕ್ಸ್ನ ಗಮ್ ಮಾಡಬೇಕು ಅನಿಸುತ್ತೆ, ಟೇಪ್ ಹಾಕ್ಬಿಟ್ಟು ಅಂಟಿಸ್ಬೇಕು. The tooth fairy ಅಂತ ಒಂದಿದೆ. ಮೇನ್ ಬಂತು ನೋಡಿ, I love my mom ಅಂತ ಇದೆ. ಇನ್ನೊಂದು ಕನ್ನಡಕ. ಸೊ ಸೆಲೆಬ್ರೇಟ್ ಮಾಡ್ದಂಗೆ ಇರುತ್ತೆ ಅಂದ್ಬಿಟ್ಟು ತರಿಸ್ದೆ. My first tooth. Main ಇದು ಇದು ಈ ಥರ ಏನಂತಾರೆ ತೋರಣ ಥರ ಬರುತ್ತಲ್ಲ, ಮೋಸ್ಟ್ಲಿ ಅದಕ್ಕೆ ಅನಿಸುತ್ತೆ ಇದು ಟೇಪ್ ಕೊಟ್ಟಿರೋದು, ಅದು ಹಾಕೋಬೇಕು ಅನಿಸುತ್ತೆ. ಇದು ಟೂತು, ಅದೇ I I got my first teeth ಅಂತ ತೋರಣದಲ್ಲಿ ಬರುತ್ತೆ. ನಂಗೆ ಕೊಡಲ್ಲ ಹೋಗು, ಇಲ್ಲ ಇದು ಎಲ್ಲ ಕಚ್ಚಿ ಕಚ್ಚಿ ಇಟ್ಬಿಟ್ಟಿದ್ದಾನೆ ನೋಡಿ. ಬೇಡ ಅದು, ಇಲ್ಲ ಇದು ಆಟಾಡು. ಅದು ಹೇಳಿದ್ನಲ್ಲ I got my first teeth ಅಂತ ಒಂದು ಲೆಟರ್ಸ್ ಕೊಟ್ಟಿದ್ದಾರೆ ಅಷ್ಟೆ. ಹ್ಞೂ ಇದನ್ನು ತೋರಣ ಥರ ಹಾಕಬೇಕು. ಇದ್ರದ್ದೇ ಒಂದು ಪಾಪು, ಸರಿಯಿಂದ ಸರಿಯಿಂದ ಇದ್ರದ್ದೇ ಒಂದು ವ್ಲಾಗ್ ಮಾಡ್ತೀನಿ ನಾನು ಸೆಲೆಬ್ರೇಷನ್ದು. ಸೊ ಇದು ನಾಲ್ಕು ನಾನು ತರಿಸಿರೋಂಥ ಪ್ರಾಡಕ್ಟ್ಸು. ಇದ್ರದ್ದು ಲಿಂಕೆಲ್ಲ ನಾನು ಡಿಸ್ಕ್ರಿಪ್ಷನಲ್ಲಿ ಹಾಕಿರ್ತೀನಿ, ಮತ್ತು ಎಷ್ಟು ರೂಪಾಯಿ ಏನು ಅಂತ ನಾನು ಇಲ್ಲಿ ಸೈಡಲ್ಲಿ ಹಾಕಿರ್ತೀನಿ ಫೋಟೋ. ಇದರಲ್ಲಿ ಪಿಂಕ್ ಕಲರ್ ಕೂಡ ಬರುತ್ತೆ. ಯಾರ್ಯಾರು ಹೆಣ್ಮಕ್ಳಿರ್ತಾರೆ ಅಂಥವ್ರಿಗೆ ಪಿಂಕ್ ತರಿಸ್ಕೊಳ್ಳಿ. ನಾನು ಇವನು ಬಾಯ್ ಆಗಿರೋದ್ರಿಂದ ಬ್ಲೂ ಕಲರ್ ತರಿಸ್ಕೊಂಡಿದ್ದೀನಿ. ಏನಮ್ಮ ಬ್ಲೂ ಕಲರ್ ತರಿಸ್ಕೊಂಡಿದ್ದೀನಿ. ಸೊ ಇನ್ನು ಟೂ ಪ್ರಾಡಕ್ಟ್ಸ್ ಬರಬೇಕು. ಒಂದು ಟಾಕಿಂಗ್ ಟಾಯ್ ಬರುತ್ತಲ್ಲ ಅದು ತರಿಸಿದ್ದೀನಿ, ಇನ್ನೊಂದು ಬಟ್ಟೆನೇ ಬುಕ್ ಮಾಡಿದ್ದೀನಿ. ಸೊ ಅದು ಬಂದಮೇಲೆ ನಾನು ನೆಕ್ಸ್ಟ್ ವಿಡಿಯೋದಲ್ಲಿ ಹಾಕ್ತೀನಿ ನಿಮಗೆ. <laughs> ಬೊಂಗೋ ಏನಮ್ಮ. ಹ್ಞೂ ಓಕೆ, I hope ಈ ವಿಡಿಯೋ ನಿಮಗೆ ಹೆಲ್ಪ್ ಆಗುತ್ತೆ ಅಂತ ಅನ್ಕೋತೀನಿ. ಹೀಗೆ ಸಪೋರ್ಟ್ ಮಾಡ್ತಾಯಿರಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ, ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋದಲ್ಲಿ ಸಿಗ್ತೀನಿ ನಾನು. ಬಾಯ್ ಬಾಯ್. ಬಾಯ್ ಮಾಡ್ಕಲ್ಲ, ಬಾಯ್ ಬಾಯ್ ಬಾಯ್.